ಕೊನೆಗೂ ಗೋಣಿಕೊಪ್ಪಲು ದಸರಾ ಸಮಿತಿ ಅಧ್ಯಕ್ಷರಾಗಿ ಪ್ರಮೋದ್ ಗಣಪತಿ ಮುಂದುವರಿಯಲಿದ್ದಾರೆ. ಕಳೆದ ಆಗಸ್ಟ್ 21ರಿಂದಲೂ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಅಧ್ಯಕ್ಷ ಸ್ಥಾನಕ್ಕಾಗಿ ನಡೆದ ಜಟಾಪಟಿ ಒಂದು ಹಂತಕ್ಕೆ ಬಂದು ನಿಂತಿದೆ. 47ನೇ ವರ್ಷದ ಗೋಣಿಕೊಪ್ಪಲು ದಸರಾ ಜನೋತ್ಸವದ ಅಧ್ಯಕ್ಷರಾಗಿ ಪ್ರಮೋದ್ ಗಣಪತಿ ಮುಂದುವರಿಯಲಿದ್ದು, ಇದಕ್ಕೆ ಸರ್ವ ಸದಸ್ಯರು ಬೆಂಬಲ ಸೂಚಿಸಿದ್ದಾರೆ ಎಂದು ಬಿಜೆಪಿ ಸದಸ್ಯ ರಾಮಕೃಷ್ಣ ಮಾಧ್ಯಮಗೋಷ್ಠಿಯಲ್ಲಿ ಹೇಳಿದ್ದಾರೆ. ಪೈಪೋಟಿ, ಒತ್ತಡ, ಗೊಂದಲಗಳಲ್ಲಿ ದಸರಾ ಅಧ್ಯಕ್ಷ ಸ್ಥಾನ ನಿಭಾಯಿಸುವುದು ಮಾನಸಿಕ ಯಾತನೆಯಾಗುತ್ತದೆ ಎಂಬ ನಿಲುವಿನಿಂದ ಸ್ಥಾನದಿಂದ ಹಿಂದೆ ಸರಿಯುತ್ತಿದ್ದೇನೆ ಎಂದು ಅವರು ಹೇಳಿಕೆ ನೀಡಿದ್ದಾರೆ. ತಮ್ಮನ್ನು 47ನೇ ದಸರೋತ್ಸವ ಅಧ್ಯಕ್ಷರಾಗಿ ಸದಸ್ಯರು ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದರೂ ಕೆಲವು ನಡೆಗಳಿಂದಾಗಿ ಮನಸ್ಸಿಗೆ ನೋವಾಗುವ ಘಟನೆಗಳು ನಡೆದಿವೆ. ನಾನು ಅಧ್ಯಕ್ಷನಾಗಲು ಕೆಲವು ಲಾಬಿಗಳು ತಡೆಯೊಡ್ಡುತ್ತಿವೆ. ಹಿರಿಯರು ಇಲ್ಲಿನ ಸಂಸ್ಕೃತಿ ಸಂಭ್ರಮದ ಹಿನ್ನೆಲೆಯಲ್ಲಿ ಕಟ್ಟಿ ಬೆಳೆಸಿ ಉಳಿಸಿದ ದಸರೋತ್ಸವಕ್ಕೆ ರಾಜಕೀಯ ತರುವುದು ನನಗೆ ಇಷ್ಟವಿಲ್ಲ ಎಂದರು. ಈಗಾಗಲೇ ಅಧ್ಯಕ್ಷ ಸ್ಥಾನಕ್ಕೆ ತೀವ್ರ ಪೈಪೋಟಿ ನಡೆದಿದೆ. ದೇವಿ ಆರಾಧನೆಗೆ ಇಂಥ ಪೈಪೋಟಿ ಸರಿಯಲ್ಲ ಎಂಬ ಹಿನ್ನೆಲೆಯಲ್ಲಿ ನಾನು ಅಧ್ಯಕ್ಷನಾಗಿ ಮುಂದುವರಿಯಲಾರೆ ಎಂದು ನಿರ್ಧರಿಸಿರುವುದಾಗಿ ರಾಮಕೃಷ್ಣ ಹೇಳಿದರು. ದೇವಿಯನ್ನು ಆರಾಧಿಸಲು ಇಚ್ಛೆಯುಳ್ಳವರಿಗೆ ಸ್ಥಾನ ಬಿಟ್ಟುಕೊಡುತ್ತಿದ್ದೇನೆ. ಅಧಿಕಾರಕ್ಕಾಗಿ ಪೈಪೋಟಿಯಲ್ಲಿರುವ ಪ್ರಮೋದ್ ಗಣಪತಿಯವರು ದಸರಾ ಮುನ್ನಡೆಸಲು ನನ್ನ ಸಹಕಾರವಿದೆ ಎಂದು ರಾಮಕೃಷ್ಣ ಹೇಳಿದರು.
ಗೋಣಿಕೊಪ್ಪಲು ಗ್ರಾಮ ಪಂಚಾಯತ್ ಸದಸ್ಯರು ಆಯ್ಕೆ ಮಾಡಿದರು ಸಾಮಾನ್ಯ ಸಭೆಯಲ್ಲಿ. ಆದರೆ ಕೆಲವು ನಡೆಗಳಿಂದಾಗಿ ನನಗೆ ಈಗ ಬೇಸರ ಆಗಿದೆ. 21ನೇ ತಾರೀಕಿಗೆ ನಡೆದ ಸಾಮಾನ್ಯ ಸಭೆಯಲ್ಲಿ ಎಲ್ಲರೂ ಸರ್ವಾನುಮತದಿಂದ ನನ್ನನ್ನು ಆಯ್ಕೆ ಮಾಡಿದರು. ಅದರ ನಂತರ ಅಧ್ಯಕ್ಷರು ನನ್ನನ್ನು ಅಭಿನಂದಿಸಿ, ಪಂಚಾಯತಿಯಿಂದ ಏನು ನಿಮಗೆ ಸಹಕಾರ ಬೇಕು ಅಂತ ಕೊಡ್ತೀನಿ ಅಂತೇಳಿ ನನಗೆ ಆಶ್ವಾಸನೆ ಕೊಟ್ಟಿದ್ದರು. ಅದು ಕಳೆದು 2 ದಿವಸ ಕಳೆದ ನಂತರ ಬದಲಾದ ರಾಜಕೀಯ ಬೆಳವಣಿಗೆಯಲ್ಲಿ ಏನೇನೋ ಇದು ಆಗಿದೆ. ಅದು ಈಗ ಸಾಧಾರಣ ಸಹ ಎಲ್ಲ ಪತ್ರಿಕೆಗಳಲ್ಲಿ, ಯೂಟ್ಯೂಬ್ ಚಾನಲ್ಗಳಲ್ಲಿ, ಅದು ಇದರಲ್ಲಿ ಎಲ್ಲ ಬಂದಿದೆ. ಈಗ ಏನಂತ ಹೇಳಿದ್ರೆ, ಈ ಊರಿನ ಹಬ್ಬ ಇದು. ಊರಿನ ಹಬ್ಬದಲ್ಲಿ ನಾವು ರಾಜಕೀಯ ಮಾಡಿ ನಮಗೆ ಏನೂ ಆಗಬೇಕು ಅಂತಿಲ್ಲ. ನಿನ್ನೆ ಇದ್ರ ಬಗ್ಗೆ ಅಧ್ಯಕ್ಷರೇ ನಮ್ಮ ಸಭೆ ಕರೆದಿದ್ದರು. ಅದರಲ್ಲಿ ನಾವು 10 ಜನ ಇದ್ದೋ, ಅವರು ಎಂಟು ಒಂಬತ್ತು ಜನ ಇದ್ದರು. ನಿನ್ನೆನೂ ನಾವು ಅಧ್ಯಕ್ಷ ನಾನೇ ಆಗ್ತೀನಿ ಅಂತೇಳಿ ಹೇಳುವಾಗ ಅವರು ಎದ್ದು ಹೊರ ನಡೆದರು. ಹೊರ ನಡೆಯುವಾಗ ಅವ್ರು ಏನು ಹೇಳಿದ್ರು ಅಂತ ಹೇಳಿದ್ರೆ, ನಾನೇ ಅಧ್ಯಕ್ಷ ಅಂತೇಳಿ ಹೊರಗಡೆ ಹೋದರು. ಆಮೇಲೆ ನಾವು ಪ್ರೆಸ್ಸು ಕರೆದಿದ್ದು, ಇವತ್ತು ಪತ್ರಿಕೆಯಲ್ಲಿ ಬಂದಿದೆ. ಆದರೆ ನಾನು ಈ ಊರಿನ ಹಬ್ಬ ಅಂದರೆ ಈ 47, 46 ವರ್ಷದ ಹಿಂದೆ ಈ ಊರಿನ ಹಿರಿಯರು ಕಷ್ಟಪಟ್ಟು ಕಟ್ಟಿ ಬೆಳೆಸಿದಂಥ ಶ್ರೀ ಕಾವೇರಿ ದಸರಾ ಸಮಿತಿ ಗೊಂದಲ ಆಗದೆ ದೇವಿ ಚಾಮುಂಡಿಯ ಒಂದು ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬರಲಿ ಅಂತ ಹೇಳಿ ನಾನು ಈ ಕಾವೇರಿ ದಸರಾ ಸಮಿತಿಯಿಂದ ನಾನು ಹಿಂದೆ ಸರಿತಾ ಇದ್ದೀನಿ, ಅಧ್ಯಕ್ಷ ಸ್ಥಾನದಿಂದ ಹಿಂದೆ ಸರಿತಾ ಇದ್ದೀನಿ. ಇದಕ್ಕೆ ಸಹಕರಿಸಿದ ಎಲ್ರಿಗೂ ನನಗೆ ನಾನು ಕೃತಜ್ಞತೆಯನ್ನು ಹೇಳ್ತೇನೆ ಮತ್ತು ಅವರಿಗೆಲ್ಲರಿಗೂ ಆಭಾರಿ. ಇದು ನೋವಾಗಿ ಏನು ಬಿಡ್ತಾ ಇಲ್ಲ, ನಾನು ಬಿಡ್ತಾ ಇರೋದು ಯಾರ ನನ್ನಿಂದಾಗಿ ದಸರಾ ಹಾಳಾಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅಷ್ಟೇ.
ಈ ಮಧ್ಯೆ ರಾಮಕೃಷ್ಣ ಅವರ ಮಾಧ್ಯಮಗೋಷ್ಠಿಗೂ ಮುನ್ನ ಪ್ರಮೋದ್ ಗಣಪತಿ ದಸರೋತ್ಸವದ ಲಾಂಛನ ಬಿಡುಗಡೆ ಮಾಡಿರುವುದನ್ನು ಇಲ್ಲಿ ಸ್ಮರಿಸಬಹುದು. ಮಾಧ್ಯಮಗೋಷ್ಠಿಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಿಎನ್ ಪ್ರಕಾಶ್, ನೂರೆರ ರತಿಯಚ್ಚಪ್ಪ, ಕೊಣಿಯಂಡ ಬೋಜಮ್ಮ, ಚೈತ್ರ ಬಿ ಚೇತನ್, ಸೌಮ್ಯ ಬಾಲು, ರಾಜೇಶ್ ಕೆ ಹಾಗೂ ವಿವೇಕ್ ರಾಯ್ಕರ್ ಉಪಸ್ಥಿತರಿದ್ದರು.